ಉಡುಪಿ ಪೂರ್ಣಪ್ರಜ್ಞಾ ಕಾಲೇಜ್ ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಆಶ್ರಯದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ದೈಹಿಕ ಶಿಕ್ಷಣ ವಿಭಾಗದ ಸಹಯೋಗದಲ್ಲಿ 2024-25ನೇ ಸಾಲಿನ ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾನಿಲಯ ಪುರುಷರ ಹೊನಲು ಬೆಳಕಿನ ಖೋ-ಖೋ ಪಂದ್ಯಾಕೂಟವನ್ನು ಏಪ್ರಿಲ್ 9ರಿಂದ 12ರವರೆಗೆ ನಗರದ ಪಿಪಿಸಿ ಕಾಲೇಜಿನ ವಿಬುಧೇಶ ತೀರ್ಥ ಸ್ವಾಮೀಜಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಗೌರವ ಕಾರ್ಯದರ್ಶಿ ಡಾಕ್ಟರ್ GS Chandrashekhar ತಿಳಿಸಿದರು. ಈ ಕುರಿತು ಕಾಲೇಜಿನ ಪ್ರಜ್ಞಾ ಹಾಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾಹಿತಿಯನ್ನ ನೀಡಿದರು. ಈ ಪಂದ್ಯಾಕೂಟದಲ್ಲಿ ಒಟ್ಟು ಆಯ್ದ 16 ತಂಡಗಳು ಭಾಗವಹಿಸಿದ್ದು, ದಕ್ಷಿಣ ವಲಯದಿಂದ ಕರ್ನಾಟಕದ ಮಂಗಳೂರು ವಿವಿ, ದಾವಣಗೆರೆ ವಿವಿ, ತಮಿಳುನಾಡಿನ ಭಾರತೀಯರ್ ವಿವಿ ಕೊಯಮತ್ತೂರು, ಕೇರಳ ವಿವಿ ತಿರುವನಂತಪುರ ತಂಡ ಪಾಲ್ಗೊಳ್ಳಲಿದೆ. ಪಶ್ಚಿಮ ವಲಯದಿಂದ 4 ತಂಡ, ಉತ್ತರ ವಲಯದಿಂದ 4 ತಂಡ, ಪೂರ್ವ ವಲಯದಿಂದ 4 ತಂಡಗಳು ಭಾಗವಹಿಸಲಿದೆ. ಪಂದ್ಯಾಟ ಲೀಗ್ ಅಥವಾ ನಾಕೌಟ್ ಆಧಾರದಲ್ಲಿ ನಡೆಯಲಿದ್ದು, ಭಾರತದ ವಿವಿಧ ಭಾಗಗಳಿಂದ 20 ಅಧಿಕಾರಿಗಳು ಆಗಮಿಸಲಿದ್ದಾರೆ ಎಂದರು. ಇದೇ ಮೊದಲ ಬಾರಿಗೆ ರಾಷ್ಟ್ರೀಯ ಮಟ್ಟದ ಖೋ-ಖೋ ಪಂದ್ಯಾಕೂಟವು ಜರ್ಮನ್ ಹ್ಯಾಂಗರ್ ತಂತ್ರಜ್ಞಾನದಲ್ಲಿ ತಾತ್ಕಾಲಿಕವಾಗಿ ನಿರ್ಮಿಸಲಾಗಿರುವ ಸಿಂಥೆಟಿಕ್ ಮೈದಾನದಲ್ಲಿ ನಡೆಯಲಿದೆ. ದಿನಕ್ಕೆ 12 ಪಂದ್ಯಾಟಗಳು ಬೆಳಿಗ್ಗೆ 6ರಿಂದ ರಾತ್ರಿ 10ರವರೆಗೆ ನಡೆಯಲಿದೆ. 3000 ಪ್ರೇಕ್ಷಕರು ಕುಳಿತುಕೊಳ್ಳುವ ಗ್ಯಾಲರಿಯನ್ನ ನಿರ್ಮಿಸಲಾಗಿದೆ. ಏಪ್ರಿಲ್ 9ರಂದು ಬೆಳಿಗ್ಗೆ 10:30ಕ್ಕೆ ಅದಮಾರು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಹಾಗೂ ಅದಮಾರು ಮಠಾಧೀಶರಾದ ಈಶಪ್ರಿಯ ತೀರ್ಥ ಶ್ರೀಪಾದರು ಪಂದ್ಯಾಕೂಟಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ ಹಾಗೂ ಅತಿಥಿ ಗಣ್ಯರು ಭಾಗವಹಿಸಲಿದ್ದಾರೆ.
ಹಾಗೂ ವಸತಿ ಕೂಡ ಸೌಲಭ್ಯಗಳನ್ನು ಕೊಟ್ಟು ಯಾವುದೇ ವಿಶ್ವವಿದ್ಯಾಲಯ ಇಂಥದ್ದು ಮಾಡೋದಿಲ್ಲ. ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇದೊಂದು ವಿಶೇಷತೆ. ಯಾಕೆಂದರೆ ಇಲ್ಲಿ ಮಾಡಿದ್ರು ಕೂಡ, ಆಳ್ವಾಸಲ್ಲಿ ಮಾಡಿದ್ರು ಕೂಡ, ಬೇರೆ ಕಡೆ ಮಾಡಿದ್ರು ಕೂಡ ನಾವು ಎಸ್ಪೆಷಲಿ ಊಟವನ್ನು ನಾವು ಉಚಿತವಾಗಿ ಕೊಡ್ತೇವೆ. ಸೊ ಇದೊಂದು ಈ ವರ್ಷ ಕೂಡ ಈ ಕಾಲೇಜಿನವರು ಮುಂದೆ ಬಂದಿದ್ದಾರೆ. ನಾವು ವಿಶ್ವದ ಪರವಾಗಿ ಈ ಒಂದು ಪ್ರೆಸ್ ಮೀಟಲ್ಲಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳುತ್ತೇನೆ. ದೇಶದಾದ್ಯಂತ ಎಲ್ಲ ಝೋನಿಂದ, ಎಲ್ಲ ವಲಯಗಳಿಂದ, south zone, west zone, east zone, north zone, ಅಲ್ಲಿಂದ ಟಾಪ್ 4 ತಂಡಗಳು, ಕ್ವಾಲಿಫೈ ತಂಡಗಳು ಇಲ್ಲಿಗೆ ಸೇರಲಿದ್ದಾರೆ ಏಪ್ರಿಲ್ 9ರಿಂದ 12ರವರೆಗೆ. ಸೊ ನಾವು ಈ ಪಂದ್ಯಾಟ ಕೂಡ ಏರ್ಪಡಿಸುವುದು ಸಿಂಥೆಟಿಕ್ ಮ್ಯಾಟಲ್ಲಿ. ಇಷ್ಟರವರೆಗೆ ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು, ಆಲ್ ಇಂಡಿಯಾ ಅಥವಾ ಇಂಟರ್ ಯೂನಿವರ್ಸಿಟಿ ಸಿಂಥೆಟಿಕ್ ಮ್ಯಾಟಲ್ಲಿ ಆಗ್ತಾ ಇರೋದು. ನಿಮ್ಗೆ ಗೊತ್ತಿದ್ದಾಗೆ ಮೊದಲು ಕಬಡ್ಡಿ ಕೂಡ ನಾರ್ಮಲ್ ನ್ಯಾಚುರಲ್ ಸಾಯಿಲಲ್ಲಿ ಆಗ್ತಾ ಇತ್ತು. ಮತ್ತು ಕಬಡ್ಡಿ ಚೇಂಜ್ ಆದಮೇಲೆ ಪ್ರೋ ಕಬಡ್ಡಿ ಬಂದ ಮೇಲೆ ಅದಕ್ಕೆ ಆದ ಒಂದು ಐಡೆಂಟಿಟಿ ಬಂತು. ಇದು ಖೋಖೋದಲ್ಲಿ ಕೂಡ ಈಗ ಪ್ರೋ ಖೋಖೋ ಅಥವಾ ಪ್ರೊಫೆಷನಲ್ ಖೋಖೋ ಕೂಡ ಈಗ ಸ್ಟಾರ್ಟ್ ಆಗಿದೆ. ಹಾಗೆಯೇ ಇತ್ತೀಚೆಗೆ ನಡೆದ ದೆಹಲಿಯಲ್ಲಿ ನಡೆದ ಖೋಖೋ ವರ್ಲ್ಡ್ ಕಪ್ ಕೂಡ ಆಗಿದೆ, ಭಾರತ ಗೆದ್ದಿತ್ತು. ಅದರಲ್ಲಿ ಕೂಡ ಸುಮಾರು ತಂಡಗಳು. ಸೊ ಈ ಖೋಖೋ ಕೂಡ ಈಗ ಮುಂದೆ ಬರ್ತಾ ಇದೆ. ಬೇರೆ ಬೇರೆ ಆಕರ್ಷಿತವಾಗಿ ಕೋಟ್ ಆಗ್ಬೋದು, ಡ್ರೆಸ್ ಆಗ್ಬೋದು, ಶೂಸ್ ಆಗ್ಬೋದು, ಅದು ಸ್ವಲ್ಪ ಎಕ್ವಿಪ್ಮೆಂಟ್ ಸ್ವಲ್ಪ ಆಕರ್ಷಣೆ ಆಗುವಂತೆ ಖೋಖೋ ಬರ್ತಾ ಇದೆ. ಸೊ ನಿಮಗೆ ನೀವು ಬಂದರೆ ಖಂಡಿತವಾಗಿ ನಿಮ್ಗೆ ಕೂಡ ಗೊತ್ತಾಗುತ್ತೆ. ಈ ಸರ್ತಿ ಖೋಖೋ ನಾವು ಮ್ಯಾಟ್ ಮೇಲೆ ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ಆದ ಒಂದು ಎಕ್ಸ್ಟ್ರಾ ಒಂದು ಅಟ್ರಾಕ್ಷನ್ ಆಗುತ್ತೆ. So top 16 teams, so the quality also will be very high and will be very interesting and exciting tournament.
ಯಾಕೆಂತ ಹೇಳಿದರೆ, ವಿಬುಧೀಶ ತೀರ್ಥ ಸ್ವಾಮೀಜಿಯವರು ಒಂದು ಕನಸನ್ನು ಕಂಡಿದ್ದರು. ಏನು ಅಂತ ಹೇಳಿದರೆ, ನಾವು ಒಂದು ಎಜುಕೇಷನ್ ಕೊಡುವಾಗ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ overall development of the students, ಅಂದರೆ ಅದು ಶೈಕ್ಷಣಿಕವಾಗಿಯೂ ಇರಬೇಕು, ಸಾಂಸ್ಕೃತಿಕವಾಗಿರಬೇಕು ಮತ್ತು ದೈಹಿಕವಾಗಿಯೂ ಇರಬೇಕು. ಈ ರೀತಿ ಓವರಾಲ್ ಡೆವಲಪ್ಮೆಂಟ್ ಆಫ್ the ಒಂದು ವಿದ್ಯಾರ್ಥಿಗಳನ್ನು ಮಾಡಬೇಕು ಮತ್ತು ಅವರ ಎಂಪ್ಲಾಯಬಿಲಿಟಿನ ಇನ್ಕ್ರೀಸ್ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ವಿಬುಧೀಶ ತೀರ್ಥ ಸ್ವಾಮೀಜಿಯವರು ಸುಮಾರು 60 ವರ್ಷದ ಹಿಂದೆ ಈ ಒಂದು ಪೂರ್ಣಪ್ರಜ್ಞಾ ಕಾಲೇಜ್ ಉಡುಪಿನ ಸ್ಥಾಪಿಸಿದರು. ಅಂದಿನಿಂದ ಇಂದಿನವರೆಗೂ ನಾವು ಸಾಕಷ್ಟು ರೀತಿಯಲ್ಲಿ ಪೂರ್ಣಪ್ರಜ್ಞಾ ಕಾಲೇಜಿನ ವತಿಯಿಂದ ಫಾರ್ ಓವರಾಲ್, ಅಂದರೆ to give to the community, ನಮ್ಮ ದೇಶಕ್ಕೆ ನಾವು ಯಾವ ರೀತಿ ಮಕ್ಕಳನ್ನ ಸುಸಂಸ್ಕೃತರಾಗಿ ಕೊಡಬೇಕಾಗುತ್ತೆ ಅದನ್ನು ನಾವು ತುಂಬ ಪ್ರಾಮಾಣಿಕವಾಗಿ ನಮ್ಮ ಸ್ವಾಮೀಜಿಯವರಾದ ಈಶಪ್ರೀತಿ ಸ್ವಾಮೀಜಿಯವರು ಪ್ರಯತ್ನವನ್ನು ಮಾಡ್ತಾರೆ, ಎಲ್ಲ ಸ್ವಾಮೀಜಿಯವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ಆಲ್ ಇಂಡಿಯಾ ಲೆವೆಲ್ ಟೂರ್ನಮೆಂಟ್ಗಳನ್ನ ನಾವು ಮಾಡ್ತಾ ಇದ್ದೇವೆ. ಅದು ನೆಟ್ ಬಾಲ್ ಟೂರ್ನಮೆಂಟ್ ಇರ್ಬೋದು, ಅಥವಾ ಕಬಡ್ಡಿ ಟೂರ್ನಮೆಂಟ್ ಇರ್ಬೋದು, ಅಥವಾ ಬ್ಯಾಸ್ಕೆಟ್ ಬಾಲ್ ಟೂರ್ನಮೆಂಟ್ ಇರ್ಬೋದು, ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸಸ್ ಇರ್ಬೋದು. ಅದನ್ನು ನಾವು ಆಯೋಜಿಸ್ತಾ ಬಂದಿದ್ದೇವೆ. ಅದು ಆಕ್ಚುಲಿ ಆಲ್ ಇಂಡಿಯಾ ಯೂನಿವರ್ಸಿಟಿಯವರು ಈ ಒಂದು ಪ್ರೋಗ್ರಾಮನ್ನು ಮಂಗಳೂರು ಯೂನಿವರ್ಸಿಟಿ ಮೂಲಕ ನಮ್ಮ ಪೂರ್ಣಪ್ರಜ್ಞಾ ಕಾಲೇಜಿಗೆ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ಹೇಳಿದ್ರೆ ತುಂಬ ದೊಡ್ಡ ಮೊತ್ತದ ಒಂದು ಇದನ್ನು ಕೂಡ ಬೇಕಾಗ್ತದೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಗಳನ್ನು ನಾವು ಸುಮಾರು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೇವೆ. ಸೊ ಮಾಡ್ತಾ ಬರ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಅದು ದೇವರ ಆಶೀರ್ವಾದದಿಂದ ಮತ್ತು ಸ್ವಾಮೀಜಿಯವರ ಆಶೀರ್ವಾದದಿಂದ ತುಂಬ ಒಳ್ಳೆಯ ರೀತಿಯಲ್ಲಿ ಆಗ್ತಾ ಇದೆ. ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಕೂಡ, ನಮ್ಮ ಪೂರ್ಣಪ್ರಜ್ಞಾ ಕಾಲೇಜಿನ ಮಕ್ಕಳು ಕೂಡ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಮತ್ತು ಯೂನಿವರ್ಸಿಟಿಯು ಕೂಡ ಸಾಕಷ್ಟು ನಾವು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೇವೆ. ಅದನ್ನು ಅವರು ಪ್ರತಿನಿಧಿಸ್ತಿದ್ದಾರೆ. ಸೊ ಹಾಗಾಗಿ ಈಗ ನಾವು ಏಪ್ರಿಲ್ 9ರಿಂದ ಏಪ್ರಿಲ್ 12ರವರೆಗೆ ಈ all India level inter university kho kho ಟೂರ್ನಮೆಂಟನ್ನು ನಮ್ಮ ಕಾಲೇಜಿನ ಈಗಿನ ಪ್ರಸಕ್ತ ಅಧ್ಯಕ್ಷರಾಗಿರುವ ಶ್ರೀ ಶ್ರೀ ಈಶಪ್ರಿಯ ತೀರ್ಥರ ಆಶೀರ್ವಾದದೊಂದಿಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು, ಅಂದರೆ ಪ್ರೆಸ್ ಮೀಟನ್ನು ಆಯೋಜಿಸಿದ್ದೇವೆ. ನನ್ನೊಂದಿಗೆ ಇದರಲ್ಲಿ ತಜ್ಞರಾದಂತಹ ನಮ್ಮ ಜೆರಲ್ಡ್ ಡಿಸೋಜ, ಸಂತೋಷ್ ಡಿಸೋಜ ಅವರು ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ರಾಮೂರವರು ಮತ್ತು ಸುಕುಮಾರ್ ಅವರು ಇದ್ದಾರೆ. ಅದರೊಂದಿಗೆ ಯೂನಿವರ್ಸಿಟಿಯಿಂದ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಡಾಕ್ಟರ್ ರಮೇಶ್ ಅವರು ಮತ್ತು ಡಾಕ್ಟರ್ ಪ್ರಸನ್ನರವರು ಕೂಡ ನಮ್ಮೊಂದಿಗಿದ್ದಾರೆ. ಇದರಿಂದ ಸಾಧಕ ಬಾಧಕಗಳೇನು ಅಂತ ನಾನು ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಮ್ಮ ಸಂತೋಷ್ ಡಿಸೋಜ ಅವರಿಗೆ ನಾನೊಂದು ಇವನ್ನ.
ಅಖಿಲ ಭಾರತ ಖೋಖೋ ಪುರುಷರ ಖೋಖೋ ಪಂದ್ಯಾಟದ ಒಂದು ಪ್ರೆಸ್ ಮೀಟ್ ಇದರ.
ಕೆಪಾಸಿಟಿಯಲ್ಲಿ ಗ್ಯಾಲರಿಯನ್ನು ಸೆಟ್ ಮಾಡಿದ್ದೇವೆ. 16 ವಿಶ್ವವಿದ್ಯಾನಿಲಯಗಳಿಂದ ಇಡೀ ದೇಶದಿಂದ ಬರುವಂಥ ವಿದ್ಯಾರ್ಥಿಗಳಿಗೆ, ಖೋಖೋ ಪ್ಲೇಯರ್ಸ್ಗಳಿಗೆ ಉಡುಪಿಯಲ್ಲಿ ಎಲ್ಲ ಪ್ರೈವೇಟ್ ಲಾಡ್ಜ್ಗಳಲ್ಲಿ ನಾವು ಉಚಿತವಾಗಿ ಅವರಿಗೆ 5 ದಿನಗಳ ಕಾಲ ರೂಮನ್ನು ಕೊಡ್ತೇವೆ. ಅದರ ಜೊತೆಗೆ ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಅಂತ 2 ಫುಡ್ಡನ್ನು ಮಾಡ್ತಾ ಇದ್ದೇವೆ. ಸೌತ್ ಇಂಡಿಯಾದವರಿಗೆ ಸೌತ್ ಇಂಡಿಯಾದ ಫುಡ್ಡು, ನಾರ್ತ್ ಇಂಡಿಯಾದವರಿಗೆ ನಾರ್ತ್ ಇಂಡಿಯಾದ ಫುಡ್ಡು. ಬೆಳಿಗ್ಗೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸ್, ರಾತ್ರಿಯ ಊಟ, ಇದೆಲ್ಲವೂ ಕಾಲೇಜ್ ಕಡೆಯಿಂದ ಫ್ರೀಯನ್ನು ಮಾಡ್ತಾ ಇದ್ದೇವೆ. ಮತ್ತೆ ಅವರಿಗೆ ಓಡಾಡಲಿಕ್ಕೆ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಎಲ್ಲವೂ ಸಹ ಉಚಿತ. ಇದು ಇಂಡಿಯಾದಲ್ಲೇ ಆಲ್ಮೋಸ್ಟ್ ಫಸ್ಟ್ ಟೈಮ್ ಫುಡ್ ಎಲ್ಲ ಫ್ರೀ ಕೊಟ್ಟು, ಹೊರಗಡೆ ಅಕಾಮಿಡೇಷನ್ ಅನ್ನು ಕೊಟ್ಟು ಲಾಡ್ಜಲ್ಲಿ ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗದಿದ್ದಂತೆ ಒಂದು 5 ದಿನ ಕಾಲ ನಮ್ಮ ಪೂರ್ಣಪ್ರಜ್ಞ ಕ್ಯಾಂಪಸ್ ಅಲ್ಲಿ ವಿದ್ಯಾರ್ಥಿಗಳಿರ್ತಾರೆ. ಸ್ವಾಮೀಜಿಯವರು ಹೇಳಿದಂತೆ ಅವರಿಗೆ ಅವರವರ ರಾಜ್ಯದ ಊಟ ಕೊಡಬೇಕು ಅಂತ. ಈಗ ಉತ್ತರ ಪ್ರದೇಶದಿಂದ ಯಾವ್ದಾದ್ರು ಯೂನಿವರ್ಸಿಟಿ ಬಂದ್ರೆ ಅಲ್ಲಿ ಏನಿದೆ ಮೇನ್ ಫುಡ್, ಆ ಫುಡ್ ಅನ್ನ ಇಲ್ಲಿ ಇನ್ಕ್ಲೂಡ್ ಮಾಡ್ತೇವೆ ಅವರ ಮೆನು ಅಲ್ಲಿ. ಹಾಗೆ ತಮಿಳುನಾಡಿಂದ ಬಂದ್ರೆ ತಮಿಳುನಾಡಲ್ಲಿ ಏನ್ ಮೇನ್ ಫುಡ್ ಇದೆ ಒಂದು ಫುಡ್ ಅನ್ನ ಇಲ್ಲಿ ಇನ್ಕ್ಲೂಡ್ ಮಾಡ್ತೇವೆ, ಕರ್ನಾಟಕದ ಒಂದು ಫುಡ್ ಅನ್ನ. ಸೊ ಫಸ್ಟ್ ದಿವಸ ವಿಶ್ವಪ್ರಿಯ ತೀರ್ಥ ಸ್ವಾಮೀಜಿಯವರ ಊಟದ ವ್ಯವಸ್ಥೆಯನ್ನ ಎಲ್ಲ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ಹಾಗೂ ಇಲ್ಲಿರುವ ಎಲ್ಲ ಪ್ರೆಸ್ಸಿನವರಿಗೆ ಹಾಗೂ ಪ್ಲೇಯರ್ಸ್, ಅಫಿಷಿಯಲ್ಸ್ ಎಲ್ಲರಿಗೂ ಸಾಧಾರಣ ಒಂದು 600 ಜನ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ. ಒಂದು 300 ಜನ ಕ್ರೀಡಾಪಟುಗಳು, ಕ್ರೀಡಾ ಅಧಿಕಾರಿಗಳು, ಟೀಮ್ ಮ್ಯಾನೇಜರ್, ಕೋಚಸ್ ಎಲ್ಲ. ಅದಲ್ಲದೆ ಅವರಿಗೆ ಒಂದು ವೈದ್ಯಕೀಯ ನೆರವನ್ನು ಸಮೇತ ನಾವು ಆದರ್ಶ ಹಾಸ್ಪಿಟಲ್ ಮುಖಾಂತರ ಅವರಿಗೆ ಒಂದು 5 ದಿನಗಳ ಕಾಲ ಫಸ್ಟ್ ಏಡು, ಸ್ಪೋರ್ಟ್ಸ್ ಫಿಸಿಯೋಥೆರಪಿ ಎಲ್ಲವನ್ನ ಸಹ ಅವರಿಗೆ ಕೊಟ್ಟು, ಅವರಿಗೆ ಯಾವುದೇ ರೀತಿಯ ಒಂದು ಫಿಸಿಕಲ್ ಆಗಿ ಅವರು ಏನಾದರೂ ಇಂಜುರಿ ಆದ್ರೆ ಇಮಿಡಿಯೇಟ್ ಅವರಿಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಆದರ್ಶ ಹಾಸ್ಪಿಟಲ್ ಇಂದ ಡಾಕ್ಟರ್ ಚಂದ್ರಶೇಖರ್ ಸರ್ ಅವರ ನೇತೃತ್ವದಲ್ಲಿ ಸುಸಜ್ಜಿತವಾದ ಒಂದು ವೈದ್ಯಕೀಯ ತಂಡ 4 ದಿನ ಇಲ್ಲೇ ಇರ್ತದೆ.